ಬಿಸಿಲು ತಾಗದ ಹಾಗೆ ಕೊಡೆ ಹಿಡಿದುಕೊಂಡ ಅತ್ತೆ ಶಾರದಾ ಬೀದಿಯಲ್ಲಿ ನಡೆಯುತ್ತಾ, ಈ ಬಿಸಿಲಿಗೆ ಭಯಪಟ್ಟು ಯಾರು ಹೊರಗ್ ಬರ್ತಾ ಇಲ್ಲ. ಹೀಗಾದ್ರೆ ನನ್ನ ಬಡ ಸೊಸೆ Anamika ಇಟ್ಕೊಂಡ ಆ mango milk shake business ಹೇಗೆ ಸಾಗುತ್ತೆ? ಐದಾರು ಜನನ ಕಳಿಸ್ದೆ, ಮತ್ತು ಇನ್ನೊಂದು ಐದಾರು ಜನನ ಕಳಿಸ್ಬೇಕು, ಇಲ್ಲಾಂದ್ರೆ ಟಾರ್ಗೆಟು ಮಿಸ್ ಆಗುತ್ತೆ. ಯಾರಾದ್ರೂ ಕಾಣಿಸ್ರಿ, ಒಂದು mango milk shake ಕುಡೀರಿ ಅಂತ ಬೇಡ್ಕೋತೀನಿ ಎಂದು ಅಂದುಕೊಳ್ಳುತ್ತಾ ಹಾಗೆ ಮುಂದಕ್ಕೆ ಹೋಗುತ್ತಾ ಇರ್ತಾಳೆ. ಆಗಲೇ ಬೇಡಿಕೊಂಡು ತಿನ್ನುತ್ತಾ ಇರುವವಳು ಕಾಣಿಸುತ್ತಾಳೆ. ಅವಳು ಹಿಡ್ಕೊಂಡಿರುವ ತಟ್ಟೆಯಲ್ಲಿ ಬಹಳ ಚಿಲ್ಲರೆ ಕಾಣಿಸುತ್ತೆ ಶಾರದಳಿಗೆ. ಈ ಭಿಕ್ಷುಕಳನ್ನು ನನ್ನ ಸೊಸೆಯ mango milk shake ಗಾಡಿ ಹತ್ರ ಕರ್ಕೊಂಡು ಹೋಗಿ 20 ರೂಪಾಯಿ mango milk shake ಅನ್ನ ಕುಡಿಸ್ತೀನಿ, ಈ ದಾರಿಯಲ್ಲಿ ಯಾರು ಕಾಣಿಸ್ತಾ ಇಲ್ಲ ಎಂದು ಅಂದುಕೊಂಡು ಆ ಬೇಡಿಕೊಳ್ಳುತ್ತಾ ಇರುವಳ ಹತ್ರ ಹೋಗುತ್ತಾಳೆ ಶಾರದಾ. ಓ ಆಂಟಿ, ಇಲ್ಲಿ ನೋಡು, ಬೆಂಡೆಕಾಯಿ ಹಾಗೆ ಸಣ್ಣಗಿರುವ ನನ್ನನ್ನೇ ಆಂಟಿ ಅಂತಂದ್ರೆ ಕುಂಬಳಕಾಯಿ ಹಾಗಿರುವ ನಿನ್ನನ್ನ ಏನಂತ ಕರ್ಕೋತೀಯಾ? 16 ವರ್ಷದ ಹುಡುಗಿ ಅಂದ್ಕೊಂಡಿದ್ಯಾ ಎಂದು ಆ ಬೇಡಿಕೊಳ್ಳುವಳು ಅಂದಿದ್ದರಿಂದ ಶಾರದಳಿಗೆ ಒಂದೇ ಸಲಕ್ಕೆ ಶಾಕ್ ಹೊಡೆದ ಹಾಗೆ ಆಗುತ್ತೆ. ಮೈಂಡ್ ಬ್ಲಾಂಕ್ ಆಗಿದ್ದರಿಂದ ಹಾಗೆ ನೋಡ್ತಾ ಇರ್ತಾಳೆ. ಇನ್ನು ಆ ಭಿಕ್ಷುಕರವಳು ಅದನ್ನು ಗಮನಿಸಿ ಶಾರದಳನ್ನು ಒಂದು ಏಟು ಕೊಡ್ತಾಳೆ. ಅಷ್ಟೇ, ಶಾರದಾ ಶಾಕ್ ಇಂದ ಎಚ್ಚೆತ್ಕೋತಾಳೆ. ಇನ್ನು ಅವಳನ್ನ ನೋಡ್ತಾಳೆ. ನಿನ್ ಹೆಸರು ತಿಳಿಯದೆ ಆಂಟಿ ಅಂದೆ ಅಮ್ಮ, ಸಾರಿ ಅಮ್ಮ, ನನ್ನ ಹೆಸರು ಪುಷ್ಪ. ಪುಷ್ಪ, ನಿನ್ ಹಾಗೆ ನಿನ್ ಹೆಸರು ಕೂಡ ತುಂಬಾ ಚೆನ್ನಾಗಿದೆ. ಇಷ್ಟಕ್ಕೂ ನೀವು ನನ್ನ ಹತ್ರ ಏನಕ್ಕೆ ಬಂದ್ರಿ? ನಾನೇನು ಸೆಲೆಬ್ರಿಟಿ ಅಲ್ವಲ್ಲ, ಭಿಕ್ಷುಕರವಳು. ನೀನು ನನ್ಗೊಂದು ಸಹಾಯ ಮಾಡ್ಬೇಕು ಪುಷ್ಪ. ನನ್ನ ಪಾತ್ರೆಯಲ್ಲಿರುವ ಚಿಲ್ಲರೆ ದುಡ್ಡಲ್ದೆ, ನಾನು ಇಟ್ಕೊಂಡ ವಿಗ್ ಅಲ್ದೆ, ನನ್ನ ಭುಜದಲ್ಲಿರುವ ಚಿಲ್ಲರೆ ಅಲ್ದೆ ಇನ್ನೇನ್ ಬೇಕಾದ್ರೂ ಕೇಳು. ಅದೆಲ್ಲ ನನ್ಗೇನಕ್ಕೆ ಹೇಳು? ನಾನು ಇಲ್ಲಿ ಹತ್ರದಲ್ಲಿರುವ ಜ್ಯೂಸ್ ಸೆಂಟರ್ ಹತ್ರ ಕರ್ಕೊಂಡು ಹೋಗ್ತೀನಿ. ನಾನು ನಿನಗೆ ಜ್ಯೂಸ್ ಕೊಡಿಸ್ಬೇಕಾ? ಬೇಡ ಬೇಡ. ಓಹೋ, ತಾವು ನಮಗೆ ಕೊಡಿಸ್ತೀರಾ? ಇಲ್ಲ ಇಲ್ಲ, ಈ ದುಡ್ಡು ಕೊಟ್ಟು ನೀನೇ ಜ್ಯೂಸ್ ಕುಡಿಬೇಕು. ನಾನು ಈಗ ನಿನ್ನ ಕರ್ಕೊಂಡೋದ ಜ್ಯೂಸ್ ಶಾಪ್ ಹತ್ರ mango milk shake ಚೆನ್ನಾಗಿರುತ್ತೆ, ಬಾ ಕರ್ಕೊಂಡು ಹೋಗ್ತೀನಿ ಎಂದು ಹೇಳಿ ಪುಷ್ಪ ಅಂತ ಹೆಸರಿರುವ ಆ ಭಿಕ್ಷುಕರವಳನ್ನು ಕರೆದುಕೊಂಡು ರೋಡ್ ಮೇಲೆ ಒಂದು ಮರದ ಹತ್ತಿರ Anamika ಇಟ್ಕೊಂಡ mango milk shake ಡಬ್ಬದ ಹತ್ರ ಬರ್ತಾಳೆ. ಅತ್ತೆ, ಈ ಭಿಕ್ಷುಕರವಳನ್ನು ಏಕೆ ಕರ್ಕೊಂಡ್ ಬಂದ್ರಿ? ಸೊಸೆ, ನೀನೇನು ಮಾತಾಡ್ಬೇಡ, ಅವಳ ಹೆಸರು ಪುಷ್ಪ. ಅವಳು ಈಗ ನಮ್ಗೆ ಕಸ್ಟಮರು, ನಮ್ ಹತ್ರ mango milk shake ಕುಡಿಯೋದಕ್ ಬಂದಿದ್ದಾಳೆ. ನಾವು ಸ್ವಲ್ಪ ಮರ್ಯಾದೆಯಾಗಿ ಮಾತಾಡ್ಬೇಕು. ಆ ಮರ್ಯಾದೆನೋ ಕರ್ಕೊಂಡ್ ಬಂದ ನೀವೇ ಮಾಡಿ, ನಾನು ಸ್ವಲ್ಪ ಹೊತ್ತು ಕೂತ್ಕೋತೀನಿ, ಆಗಿನಿಂದ ನಿಂತ್ಕೊಂಡಿದ್ದೀನಲ್ಲ, ಕಾಲ್ ತುಂಬಾ ಎಳಿತಾ ಇದೆ ಎಂದು ಹೇಳಿ Anamika ಹಾಗೆ ಪಕ್ಕಕ್ಕೆ ಹೋಗುತ್ತಾಳೆ. ಇನ್ನು ಮಾಡುವುದಕ್ಕೇನು ಇಲ್ಲದೆ ಶಾರದಾ ಒಂದು mango milk shake ಮಾಡಿ ಪುಷ್ಪಳಿಗೆ ಕೊಡುತ್ತಾಳೆ. ತಣ್ಣಗಿರುವ mango milk shake ಅನ್ನು ಪುಷ್ಪ ಹಾಯಾಗಿ ಕುಡಿಯುತ್ತಾಳೆ. ಹೇಗಿದೆ ಪುಷ್ಪ?
ತಣ್ಣ ತಣ್ಣಗೆ ಚೆನ್ನಾಗಿದೆ ಅಂದ್ರೆ ಹಾಗಾದ್ರೆ 20 ರೂಪಾಯಿ ಕೊಡು ಎಂದು ಹೇಳುತ್ತಲೇ ಪುಷ್ಪ ತನ್ನ ತಟ್ಟೆಯಲ್ಲಿರುವ ಚಿಲ್ಲರೆಯನ್ನು ಶಾರದಳಿಗೆ ಕೊಡುತ್ತಾಳೆ. ಇನ್ನು ಪುಷ್ಪ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದಾ ಆ ಚಿಲ್ಲರೆ ದುಡ್ಡನ್ನು ಕೌಂಟ್ ಮಾಡುತ್ತಾ ಇರುವಾಗ ಇಬ್ಬರು ಮೂವರು ಗಾಡಿ ಹತ್ರಕ್ಕೆ ಬರ್ತಾರೆ. ಸೊಸೆ, ಒಂದು ಮೂವರು ಬಂದಿದ್ದಾರೆ, ಬಾ ಸೊಸೆ ಎಂದು ಶಾರದಾ ಅನಾಮಿಕಳನ್ನು ಕರೆಯುತ್ತಲೇ Anamika ತಕ್ಷಣ ತನ್ನ ಜ್ಯೂಸ್ ಗಾಡಿ ಹತ್ರ ಬರ್ತಾಳೆ. mango milk shake ಅನ್ನು ತಯಾರು ಮಾಡಿ ಬಂದ ಮೂವರು ಕಸ್ಟಮರ್ಗೆ ಕೊಡ್ತಾಳೆ. ಆ ಬಂದ ಮೂವರು ಸ್ನೇಹಿತರು ಮಾತನಾಡಿಕೊಳ್ಳುತ್ತಾ mango milk shake ನ ಕುಡಿತಾ ಇರ್ತಾರೆ. ಅತ್ತೆ, ಮನೆವರೆಗೂ ಹೋಗ್ ಬಂದ್ರಾ? ಇಲ್ಲ ಸೊಸೆ, ಹೋಗಿಲ್ಲ. ಇಲ್ಲ ಅಂದ್ರೆ ಅವಾಗವಾಗ ನಿಮ್ಮ ಮಾವಯ್ಯನ ಹತ್ರ ಮಾತಾಡ್ತಾ ಇದ್ದೀನಿ, ಅವರು ಆರೋಗ್ಯವಾಗಿ ಇದ್ದಾರಂತೆ. ಇರ್ಬೇಕು ಅತ್ತೆ, ಮಾವಯ್ಯಂಗೆ ನಿಜಕ್ಕೂ ಏನೂ ಆಗ್ಬಾರ್ದು. ಬೇಗ ದುಡ್ಡು ಹೊಂದಿಸ್ಕೊಂಡ್ರೆ ಒಳ್ಳೇದು ಸೊಸೆ, ಅವ್ರ ಆರೋಗ್ಯನ ಸರಿ ಮಾಡ್ಕೋಬಹುದು. ನಾನು ಕೂಡ ಅದೇ ಅಂದ್ಕೋತಾ ಇದ್ದೀನಿ ಅತ್ತೆ. ಇಷ್ಟಕ್ಕೂ ನನ್ ಮಗ ಎಲ್ಲಿ? ಅವರು ಕೂಡ ಯಾರನ್ನೋ ಒಬ್ಬರನ್ನ ಕರ್ಕೊಂಡು ನಮ್ಮ mango milk shake shop ಹತ್ರಕ್ಕೆ ಬರ್ತಾ ಇದ್ದಾರೆ. ಈಗ ಕೂಡ ಅದೇ ಕೆಲ್ಸದಲ್ಲಿರ್ತಾರೆ. ಸರಿ ಕಣೆ ಸೊಸೆ, ನಾನು ಹೋಗ್ತೀನಿ. ಮತ್ತೆ ನೀನು ಗಾಡಿ ಹತ್ರ ಜಾಗ್ರತೆಯಾಗಿರು, ಮುಖ್ಯವಾಗಿ ದುಡ್ಡಿನ ಡಬ್ಬ ಹತ್ರ ಜಾಗ್ರತೆ. ಹಾಗೆ ಅತ್ತೆ ಎಂದು Anamika ಹೇಳುತ್ತಲೇ ಅತ್ತೆ ಶಾರದಾ ಆ mango milk shake ಗಾಡಿ ಹತ್ರದಿಂದ ನಡೆದುಕೊಳ್ಳುತ್ತಾ ಮುಂದಕ್ಕೆ ಹೋಗ್ತಾ ಇರ್ತಾಳೆ. ಇನ್ನು ಆಗಲೇ ಸರಿಯಾಗಿ ರಮೇಶ್ ಒಬ್ಬ ಆಟೋದವನ ಹತ್ರ ಬರ್ತಾನೆ. ನಮಸ್ತೆ ಅಣ್ಣ. ಹಾ ಹಾ ನಮಸ್ತೆ ಅಣ್ಣ, ಎಲ್ಲಿಗೆ ಹೋಗ್ಬೇಕು? ನಾನಲ್ಲ ಅಣ್ಣ, ನೀನೇ. ಅಲ್ನೋಡು, ಆ ಮರದ ಕೆಳಗೆ mango milk shake ಗಾಡಿ ಇದೆ ಅಲ್ವಾ, ಅದ್ರ ಹತ್ರ ಹೋಗ್ಬೇಕು. ಆ ನಾನೇನಕ್ ಹೋಗ್ಬೇಕು? ಆ ಗಾಡಿ ಹತ್ರ ಏನಾದ್ರೂ ಗಿರಾಕಿ ಇದೆಯಾ? ಯಾರನ್ನಾದ್ರೂ ಅಲ್ಲಿಗೆ ಕರ್ಕೊಂಡ್ ಹೋಗ್ಬೇಕಾ ಏನು? ಯಾರನ್ನು ಅಲ್ಲ ಅಣ್ಣ, ಆ ಗಾಡಿ ಅವರನ್ನೇ ದಿನವೂ ಮನೆಯಿಂದ ಕರ್ಕೊಂಡ್ ಬರ್ಬೇಕು, ಮತ್ತೆ ಮನೆ ಹತ್ರ ಕರ್ಕೊಂಡ್ ಹೋಗ್ಬೇಕು. ದುಡ್ಡು ಕೂಡ ಚೆನ್ನಾಗಿ ಕೊಡ್ತಾನೆ ಅಂತ ಮಾತಾಡ್ತಾ ಇದ್ರೆ ಕೇಳಿಸ್ಕೊಂಡೆ. ಏನೋ ಇನ್ನು ನಿನ್ನ ನೋಡಿದ ತಕ್ಷಣ ಅನ್ಬೇಕು ಅಂತ ಅನ್ನಿಸ್ದೆ ಅಂದೆ. ಹೌದಾ, ಈಗ ನಾನ್ ಏನ್ ಮಾಡ್ಬೇಕು? ಆ ಗಾಡಿ ಹತ್ರಕ್ಕೆ ಹೋಗಿ ಮೊದಲು ಒಂದು mango milk shake ತಗೊಂಡು ಕುಡಿ, ಚೆನ್ನಾಗಿ ಮಾತಾಡು. 2-3 ದಿನ ಹಾಗೆ ಮಾಡ್ತಾ ಇರು, ಅವ್ರಿಗೆ ನಿನ್ ಮೇಲೆ ನಂಬಿಕೆ ಬರುತ್ತೆ. ಆಗ ಮಾತಾಡು, ಖಚಿತವಾಗಿ ಒಪ್ಕೋತಾರೆ ಎಂದು ರಮೇಶ್ ಹೇಳುತ್ತಲೇ ಆ ಆಟೋ ಅವನನಿಗೆ ನಿಜವೇ ಅನಿಸುತ್ತೆ. ತಡ ಮಾಡದೆ ಆಟೋ ತೆಗೆದುಕೊಂಡು ಅನಾಮಿಕಳ mango milk shake ಗಾಡಿ ಹತ್ರಕ್ಕೆ ಬರ್ತಾನೆ. ನಗುತ್ತಾ ಮಾತನಾಡುತ್ತಾ mango milk shake ಅನ್ನ ಕುಡಿತಾನೆ, ದುಡ್ಡು ಕೊಡ್ತಾನೆ. ಹೀಗೆ ದಿನವೂ ಕಳೆಯುತ್ತಾ ಇರುತ್ತದೆ. ದಿನ ಕಳೆಯುತ್ತಿದ್ದ ಹಾಗೆ ಶಾರದಾ ಒಂದು ಕಡೆಯಿಂದ, ರಮೇಶ್ ಮತ್ತೊಂದು ಕಡೆಯಿಂದ ಏನೋ ತಿಳಿದವರ ಜೊತೆ ಮಾತನಾಡುತ್ತಾ ಈ mango milk shake ಗಾಡಿ ಹತ್ರ ಕಸ್ಟಮರ್ಸ್ ನ ಕರ್ಕೊಂಡ್ ಬರ್ತಾ ಇರ್ತಾರೆ. ಬಡ ಸೊಸೆಯ mango milk shake ವ್ಯಾಪಾರ ಸವ್ಯವಾಗಿ ಸಾಗುವ ಹಾಗೆ, ದುಡ್ಡು ಚೆನ್ನಾಗಿ ಬರುವ ಹಾಗೆ ಅವರು ಕಷ್ಟಪಡ್ತಾ ಇರ್ತಾರೆ. ಒಂದು ದಿನ ರಾತ್ರಿ ಅತ್ತೆ ಸೊಸೆಯರಿಗೆ ನಿದ್ರೆ ಬಾರದೆ ಇದ್ದಿದ್ದರಿಂದ ಮನೆಯಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ.
ಏನ್ ಮಾಡಿದ್ರು, ಎಷ್ಟು ಮಾಡಿದ್ರು ಅವರ ಹಾರ್ಟ್ ಆಪರೇಷನ್ಗೆ ಬೇಕಾದ ದುಡ್ಡು ಹೊಂದಿಸ್ಕೊಳ್ಳೋ ಹಾಗೆ ಕಾಣ್ತಾ ಇಲ್ವಲ್ಲ ಸೊಸೆ. ಹೌದು ಅತ್ತೆ, ಯಾವಾಗಿಂದನೂ ನಾವು ಈ mango milk shake ವ್ಯಾಪಾರ ಮಾಡ್ತಾ ಇದೀವಿ. ದುಡ್ಡು ಕೂಡ ಬರ್ತಾ ಇದೆ, ದಿನವೂ ಕಳೀತಾ ಇದೆ, ಇದ್ದಿದ್ರಲ್ಲೇ ಸಂತೋಷವಾಗಿ ಇದ್ದೀವಿ ಅಂತ ಅಂದ್ಕೊಂಡ್ವಿ. ಆದ್ರೆ ಹೀಗೆ ಒಂದು ಸಮಸ್ಯೆ ಬಂದ್ರೆ ಹೇಗೆ ಅನ್ನುವ ಆಲೋಚನೆ ನಾವು ಯಾವತ್ತೂ ಮಾಡಿಲ್ಲ. ದುಡ್ಡೇನು ಬಚ್ಚಿಟ್ಕೊಳ್ಳಿಲ್ಲ ಅತ್ತೆ. ಹಾಗೆ ಅಂತ ಅವ್ರನ್ನ ಹಾಗೆ ಬಿಟ್ಬಿಡೋದ ಸೊಸೆ? ಅದೇನ್ ಮಾತು ಅತ್ತೆ, ಹೆಚ್ಚು ದುಡ್ಡು ಬರುವ ಹಾಗೆ ನಾನೊಂದು ಆಲೋಚನೆ ಮಾಡಿದ್ದೀನಿ. ಏನು ಸೊಸೆ ಅದು ಎಂದು ಶಾರದಾ ಕೇಳುತ್ತಲೇ Anamika ತನ್ನ ಆಲೋಚನೆಯನ್ನು ವಿವರವಾಗಿ ಅತ್ತೆಯವರಿಗೆ ಹೇಳುತ್ತಾಳೆ. ಶಾರದಳಿಗೆ ಕೂಡ ಅನಾಮಿಕಳ ಆಲೋಚನೆ ಬಹಳ ಹಿಡಿಸುತ್ತದೆ. ಚೆನ್ನಾಗಿದೆ ಸೊಸೆ, ನಾಳೆಯಿಂದ ನೀನ್ ಹೇಳಿದ ಆಲೋಚನೆ ಶುರು ಮಾಡು, ನಾನು ಹೋಗಿ ಮಲ್ಕೋತೀನಿ ಬಿಡು ಎಂದು ಹೇಳಿ ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ಮಾರನೇ ದಿನದಿಂದ Anamika ಕಲಬೆರಕೆ ಮಾಡಿದ mango milk shake ಗಾಡಿಯನ್ನು ತೆಗೆದುಕೊಂಡು ರೋಡ್ ಮೇಲಕ್ಕೆ ಬರುತ್ತಾಳೆ. ಇನ್ನು ರೆಕಾರ್ಡ್ ಮಾಡಿದ ಮೈಕ್ ಅನ್ನ ಹಿಡ್ಕೋತಾಳೆ. ಬನ್ನಿ ಸ್ವಾಮಿ ಬನ್ನಿ, mango milk shake jumbo glass 1 ರೂಪಾಯಿ ಮಾತ್ರನೇ. ಬನ್ನಿ ಸ್ವಾಮಿ ಬನ್ನಿ, ಬೇಗ ಬನ್ನಿ, 1 ರೂಪಾಯಿ ಕೊಟ್ಟು ಜಂಬೋ ಗ್ಲಾಸ್ ತುಂಬಾ mango milk shake ನ ಕುಡೀರಿ ಎಂದು ಆ ಮೈಕ್ ತೆಗೆದುಕೊಂಡು ಗಟ್ಟಿ ಗಟ್ಟಿಯಾಗಿ ಅರಚುತ್ತಾ ಇರ್ತಾಳೆ. 1 ರೂಪಾಯಿಗೆ ಜಂಬೋ ಗ್ಲಾಸ್ ತುಂಬಾ mango milk shake ಕೊಡ್ತಾ ಇದ್ದಾರೆ ಅಂತ ತಿಳಿದುಕೊಂಡು ಬಹಳ ಜನ ಕುಡಿಯೋದಕ್ಕೆ ಅಲ್ಲಿಗೆ ಬರ್ತಾರೆ. ನನಗ್ ಕೊಡು ನನ್ ಕೊಡು ಅಂತ ಮೈ ಮೇಲೆ ಬೀಳ್ತಾ ಇರ್ತಾರೆ. ಶಾರದಾ ದುಡ್ಡನ್ನು ತಗೋತಾ ಇರ್ತಾಳೆ. Anamika ಎಲ್ರಿಗೂ mango milk shake ಅನ್ನು ಗ್ಲಾಸ್ ಅಲ್ಲಿ ಹಾಕಿ ಕೊಡ್ತಾ ಇರ್ತಾಳೆ. ಆದರೆ ಕಮಲ ಮಾತ್ರ mango milk shake ಅನ್ನು ಕುಡಿಯದೆ ಹಾಗೆ ನೋಡುತ್ತಾ, ಎಂತ ಮೋಸ, ಹೆಸರಿಗೆ mango milk shake, ಆದ್ರೆ ಇದರಲ್ಲಿ ನೀರೇ ಹೆಚ್ಚಾಗಿದೆ, ಮ್ಯಾಂಗೋ ರಸ ಬಹಳ ಕಡಿಮೆ ಇದೆ, ಕಲ್ಬೆರಿಕೆ ಮಾಡಿ ಮಾರ್ತಾ ಇದ್ದೀರಾ, ಮೋಸ ಮೋಸ ದಗ. ನಂದು ದಗೆ ಅಲ್ಲ, ನಾನು ಮಾಡಿದ್ದು ಮೋಸ ಅಲ್ಲ, ನೀವೆಲ್ಲರೂ ಮಾಡ್ತಾ ಇರೋದು ದಗೆ ಮೋಸ. ತಾಜಾ ಮಾವಿನ ಹಣ್ಣಿನ ಜೊತೆ ಯಾವ ಕಲಬೆರಕೆ ಇಲ್ಲದ mango milk shake ಅನ್ನ 20 ರೂಪಾಯಿ ಇಟ್ಟು ಮಾರ್ತಾ ಇದ್ರೆ ಕುಡಿಯೋದಕ್ಕೆ ಇಷ್ಟಪಡೋದಿಲ್ಲ ಹೊರತು ಬಹಳ ನೀರು ಸೇರಿಸಿ ಕಲಬೆರಕೆ ಮಾಡಿ 1 ರೂಪಾಯಿ ಅನ್ನುತ್ತಲೇ ಹೀಗೆ ಇರುವೆ ತರ ಬಂದು ಕುಡಿತಾ ಇದ್ದೀರಾ ಎಂದು ಅನ್ನುತ್ತಲೇ ಎಲ್ಲರೂ ಅನಾಮಿಕಳನ್ನೇ ನೋಡ್ತಾ ಇರ್ತಾರೆ. ಈಗ ಹೇಳಿ, ಈಗ ತಪ್ಪು ಯಾರದ್ದು, ಮೋಸ ಯಾರದ್ದು, ದಗೆ ಯಾರದ್ದು ಎಂದು Anamika ಕೇಳುತ್ತಲೇ ಅಲ್ಲಿರುವ ಜನ ಯಾರು ಏನೋ ಮಾತನಾಡದೆ ಹಾಗೆ ಇದ್ದು ಬಿಡ್ತಾರೆ. ನೀವು ಬದಲಾಗಿ, ನಾವು ಬದಲಾಗ್ತೀವಿ, ಇನ್ನು ಹೋಗಿ, ಇನ್ನು ನಾಳೆಯಿಂದ ಯಾವ ಕಲಬೆರಕೆ ಇಲ್ಲದ mango milk shake ಅನ್ನ ಮಾರ್ತೀನಿ, ಆಗ ಇರುವೆ ತರ ಬನ್ನಿ, ಇನ್ನು ನೀವು ಹೋಗಿ ಎಂದು ಹೇಳಿ Anamika mango milk shake ಗಾಡಿ ದುಡ್ಡಿನ ಡಬ್ಬವನ್ನು ತೆಗೆದುಕೊಂಡು ಮನೆಗೆ ಹೋಗುತ್ತಾಳೆ. ಇನ್ನು ಪ್ರಸಾದನ ಹಾರ್ಟ್ ಆಪರೇಷನ್ಗೆ ಬೇಕಾದ ಹಣವನ್ನು ಹೊಂದಿಸಿಕೊಂಡಿದ್ದರಿಂದ ಅವನಿಗೆ ಹಾರ್ಟ್ ಆಪರೇಷನ್ ಮಾಡುತ್ತಾರೆ. ಪ್ರಸಾದ್ ಸುರಕ್ಷಿತವಾಗಿ ಹಾಸ್ಪಿಟಲ್ನಿಂದ ಮನೆಗೆ ಬರುತ್ತಾನೆ. ಅತ್ತೆ ಸೊಸೆಯರನ್ನು ನೋಡುತ್ತಾನೆ.
ನನಗಾಗಿ ನೀವು ಅತ್ತೆ ಸೊಸೆಯರಿಬ್ಬರು ಬಹಳ ಕಷ್ಟಪಟ್ಟಿದ್ದೀರಾ. ನಾನೇನೂ ಮಾಡಿಲ್ಲ ರೀ, ನಮ್ಮ ಸೊಸೆನೆ ತನ್ನ ಮನಸ್ಸು ಸಾಯಿಸ್ಕೊಂಡು ಕಲತಿ ವ್ಯಾಪಾರ ಮಾಡಿದ್ಲು, ಅದಕ್ಕೆ ಪ್ರಾಯಶ್ಚಿತ್ತ ಕೂಡ ಮಾಡ್ಕೊಂಡಿದ್ದಾಳೆ. ಮಾವ ಹಿಂಗೆ ಈಗ ಅದೆಲ್ಲ ಯಾಕೆ ಹೇಳ್ತಾ ಇದ್ದೀರಾ ಅತ್ತೆ? ನಿಜವಾಗಿ ನೀನು ಸೊಸೆ ರೂಪದಲ್ಲಿರುವ ಮಗಳು ತಾಯಿ. ಮಾವಯ್ಯ, ನಾನೊಬ್ಳೇ ಅಲ್ಲ, ಅತ್ತೆ ಬಾವ ಕೂಡ ತುಂಬಾ ಕಷ್ಟಪಟ್ಟಿದ್ದಾರೆ. ದುಡ್ಡು ಜಮಾ ಆಗ್ಬೇಕು ಅಂತ ರೋಡ್ ಮೇಲೆ ಹೋಗ್ತಾ ಇರೋರ್ ಜೊತೆ ಮಾತನಾಡ್ತಾ ಅವರನ್ನ ನನ್ನ ಶಾಪ್ ಹತ್ರ ಕರ್ಕೊಂಡ್ಬಂದು mango milk shake ಅನ್ನ ಕೊಡಿಸ್ತಾ ಇದ್ರು. ಹೀಗೆ ಎಲ್ರೂ ಸೇರಿ ನಿಮ್ಮನ್ನ ಕಾಪಾಡಿಕೊಂಡ್ವಿ ಮಾವಯ್ಯ. ಹೌದಪ್ಪ, Anamika ಹೇಳಿದ್ದು ನಿಜಾನೇ ಎಂದು ಕುಟುಂಬವೆಲ್ಲ ಮಾತನಾಡಿಕೊಳ್ಳುತ್ತಾ ಇರ್ತಾರೆ. ಒಂದೆರಡು ದಿನ ಪ್ರಸಾದ್ನನ್ನು ಬಹಳ ಜಾಗ್ರತೆಯಿಂದ ನೋಡ್ಕೋತಾರೆ. Anamika ತನ್ನ mango milk shake ವ್ಯಾಪಾರವನ್ನು ವಿಜಯವಂತವಾಗಿ ಸಾಗಿಸುತ್ತಾಳೆ. ಜನರ ಆದರ ಅಭಿಮಾನಗಳಿಂದ ತನ್ನ ವ್ಯಾಪಾರದಲ್ಲಿ ಒಳ್ಳೆಯ ಲಾಭವನ್ನು ಕೂಡ ಸಂಪಾದಿಸುತ್ತಾಳೆ. ಕಪ್ಪು ಸೊಸೆ Anamika ಅಂದರೆ ಸ್ವಲ್ಪವೂ ಇಷ್ಟವಿರದ ಅತ್ತೆ ಶಾರದಾ ದಿನದ ಹಾಗೆಯೇ ಆ ದಿನ ಕೂಡ ಹಿತ್ತಲಿನಲ್ಲಿರುವ ಬಾಳೆ ಮರದ ಹತ್ತಿರ ಕೂರಿಸಿ ರಾತ್ರಿ ಮಿಕ್ಕ ಅನ್ನ ಅಡಿಗೆ ಹಾಕುತ್ತಾಳೆ. Anamika ಸಂತೋಷದಿಂದ ಶಾರದಳನ್ನು ನೋಡುತ್ತಾಳೆ. ಆ ಸಂತೋಷ ಶಾರದಳಿಗೆ ಮತ್ತಷ್ಟು ಕೋಪವನ್ನು ತಂದು ಇಡುತ್ತೆ. ಆವೇಶದಿಂದ ಹಲ್ಲು ಕಡಿಯುತ್ತಾ, ಯಾಕೆ ನಿನಗಷ್ಟೊಂದು ಸಂತೋಷ? ನಾನು ನಿನ್ನನ್ನ ಮಹಾರಾಣಿ ಹಾಗೆ ನೋಡ್ಕೋತಾ ಇಲ್ಲ, ಕನಿಷ್ಠ ಮನೆ ಕೆಲಸದವಳ ಹಾಗೆ ಕೂಡ ನೋಡ್ತಾ ಇಲ್ವಲ್ಲ. ತಿಳಿತಾ ಇದೆ ಅತ್ತೆ, ಆದ್ರೂ ನನಗೆ ಬಹಳ ಸಂತೋಷವಾಗ್ತಿದೆ ಎಂದು Anamika ಎನ್ನುತ್ತಲೇ ಶಾರದಳ ಕೋಪ ಆಕಾಶಕ್ಕೆ ಇರುತ್ತದೆ. ಹೊಡೆಯೋದಕ್ಕೆ ಕೈ ಎತ್ತುತ್ತಾಳೆ, ಆದರೆ ಹೊಡೆಯದೆ ಕೈ ಇಳಿಸುತ್ತಾಳೆ ಕೋಪದಿಂದ. ಏನೇ Anamika, ನಿನ್ನನ್ನು ಪರಕೀಯಳ ಹಾಗೆ ಭಿಕ್ಷುಕರ ಹಾಗೆ ಹೀಗೆ ನಿನ್ನನ್ನು ಹಿತ್ತಲಿನಲ್ಲಿ ಕೂರಿಸಿ ಅನ್ನ ಹಾಕ್ತಾ ಇದ್ದೀನಲ್ಲ, ಅಡಿಗೆ ಕೊಡ್ತಾ ಇದ್ದೀನಿ, ನೀರ್ ಕೊಡ್ತಾ ಇದ್ದೀನಿ, ನಾನು ಮಾಡ್ತಾ ಇರೋದು ನಾನು ಹೇಳ್ತಾ ಇರೋದು ನಿನಗೇನಾದ್ರೂ ಅರ್ಥವಾಗ್ತಾ ಇದೆಯಾ? ಅರ್ಥವಾಗ್ತಾ ಇದೆ ಅತ್ತೆ ಎಂದು Anamika ಅನ್ನುತ್ತಲೇ ಏನು ಶಾರದ ಏನೂ ಮಾತನಾಡಲಾಗದೆ ಹೋಗುತ್ತಾಳೆ. ತನ್ನಲ್ಲಿ ತಾನು, ಲಾಭವಿಲ್ಲ, ಟಾರ್ಚರ್ ಡೋಸ್ನ ಹೆಚ್ಚಿಸ್ತೀನಿ, ಇವಳು ಈ ಮನೆಯಿಂದ ಬಿಟ್ಟು ಹೋಗ್ಬೇಕು ಎಂದು ಶಾರದಾ ಒಳಗೆ ಹೋಗುತ್ತಾಳೆ. ಇನ್ನು ಕ್ಷಣ ಕೂಡ ತಡ ಮಾಡದೆ ಮಾವಯ್ಯ ಪ್ರಸಾದ್ ಆ ದಿನ ಮಾಡಿದ ಎಗ್ ಕರಿ ತಂದು ಕೊಡುತ್ತಾನೆ. ಅಯ್ಯೋ ಮಾವಯ್ಯ, ನೀವ್ ಯಾಕೆ ಹೀಗೆ ಮಾಡ್ತಾ ಇದ್ದೀರಾ? ಅತ್ತೆ ಏನಾದ್ರೂ ನೋಡಿದ್ರೆ? ಏನಾಗಲ್ಲ ಸೊಸೆ, ನಾನು ಉತ್ತರ ಹೇಳ್ತೀನಿ ಬಿಡು. ನಿಮ್ಮ ಅತ್ತೆಗೆ ದೊಡ್ಡ ಸೊಸೆ ಆ ಬೆಳ್ಳನೆ ಸೊಸೆ ಅಮೃತ ಎಷ್ಟು ಇಷ್ಟವೋ ನನಗೂ ಹೀಗೆ ನನ್ನ ಅಚ್ಚ ಬಂಗಾರದ ಹುಡುಗಿ Anamika ಅಂದ್ರೆ ಅಷ್ಟೇ ಇಷ್ಟ ಅಮ್ಮ. ನನ್ ಮನೇಲಿ ನನಗೇನಕ್ಕೆ ಮಾವಯ್ಯ ಭಯ ಅಂದ್ರೆ ನಿಮ್ಮ ಅತ್ತೆಯ ನಡವಳಿಕೆಗೆ ನೀನು ದುಃಖ ಪಡ್ತಾ ಇದೀಯ ಸೊಸೆ. ಮಾವಯ್ಯ, ಅನ್ನ ತಿಂತಾ ಇದ್ದೀನಲ್ಲ, ನಿಜ ಹೇಳ್ತಿದ್ದೀನಿ ನಂಬಿ, ನನಗೆ ಎಂತಹ ಕಷ್ಟನೂ ಇಲ್ಲ, ಭಯ ಅಷ್ಟಕ್ಕೂ ಇಲ್ಲ. ಮನೆಯಲ್ಲಿ ನನ್ನ ವಾರಗಿತ್ತಿ ಬೆಳ್ಳನೆಯ ಅಮೃತಗಳಿಗೆ ಕೂಡ ಸಿಕ್ಕದ ಅದೃಷ್ಟ ನನಗೆ ಸಿಗ್ತಾ ಇದೆ.
ಗೊತ್ತಾ ನಿಮ್ಗೆ ಎಂದು Anamika ಸಂತೋಷದಿಂದ ಹೇಳುತ್ತಲೇ ಪ್ರಸಾದನಿಗೇನೂ ಅರ್ಥವಾಗದೆ ಅಯೋಮಯದಿಂದ ನೋಡ್ತಾ ಇರ್ತಾನೆ. ಅದೃಷ್ಟನಾ? ಅದು ನಿಮ್ಮ ಅತ್ತೆ ನಿನಗ್ ಕೊಡ್ತಾ ಇದ್ದಾಳ? ಅವಳಿಗೆ ಇಷ್ಟವಾದ ಬಿಳಿಯ ಸೊಸೆ ಅಮೃತಳಿಗೆ ಕೊಡದೆ ನಿನಗೇನ್ ಕೊಡ್ತಾಳಮ್ಮ? ಏನು ಸೊಸೆ ಅದು? ಸೊಸೆಗೆ ಅತ್ತೆ ಹೊಟ್ಟೆ ತುಂಬಾ ಅನ್ನ ತಿನ್ನು ಅಂತ ಅನ್ನ ಕೊಡ್ತಾಳೆ ಮಾವಯ್ಯ, ನೀರ್ ಕುಡಿಬೇಕು ಅಂದ್ರೆ ನೀರ್ ತಂದ್ಕೊಡೋದು ಎಂದು Anamika ಹೇಳುತ್ತಲೇ ಪ್ರಸಾದನಿಗೆ ತನ್ನ ಕಪ್ಪನೆಯ ಸೊಸೆಯ ಮನಸ್ಸು ಮಮತೆ ಪೂರ್ತಿಯಾಗಿ ಅರ್ಥವಾಗುತ್ತೆ. ಅದೇ ಆನಂದದಿಂದ ಪ್ರಸಾದ್ ಅನಾಮಿಕಳಿಗೆ ನಮಸ್ಕರಿಸುತ್ತಾನೆ. ಅದನ್ನು ನೋಡಿದ Anamika, ಅಯ್ಯೋ ಮಾವಯ್ಯ, ಏನ್ ಮಾಡ್ತಾ ಇದ್ದೀರಿ ನೀವು? ಕಷ್ಟವನ್ನು ಕೂಡ ಇಷ್ಟದ ಹಾಗೆ, ದುರದೃಷ್ಟವನ್ನು ಕೂಡ ಅದೃಷ್ಟದ ಹಾಗೆ ಅರ್ಥ ಮಾಡ್ಕೊಳ್ಳುವ ದೊಡ್ಡ ಮನಸ್ಸಿರುವ ಮಗಳು ಸೊಸೆ ರೂಪದಲ್ಲಿ ನನ್ನ ಮನೆಗೆ ಬಂದಿದ್ದಕ್ಕೆ ನನ್ನ ಮನೆಯನ್ನು ಚೂರು ಮಾಡದೆ ಕಾಪಾಡ್ತಾ ಇರೋದಕ್ಕಮ್ಮ ಈ ನಮಸ್ಕಾರ. ಬೇಡ ಮಾವಯ್ಯ, ನೀವು ಯಾವತ್ತೂ ಹಾಗೆ ಮಾಡಬೇಡಿ, ಮೊದ್ಲು ನೀವು ಹೋಗಿ, ಅತ್ತೆ ಬರ್ತಾಳೆ ಎಂದು Anamika ಹೇಳುತ್ತಲೇ ಪ್ರಸಾದ್ ಅಲ್ಲಿಂದ ಹೊರಟು ಹೋಗುತ್ತಾನೆ. Anamika ಎಗ್ ಕರಿ ಜೊತೆ ಅನ್ನ ತಿಂತಾ ಇರ್ತಾಳೆ. ಬೆಡ್ ಮೇಲೆ ಮಲ್ಕೊಂಡು ಪುಸ್ತಕ ಓದ್ತಾ ಇರುವ ಬೆಳ್ಳನೆಯ ಸೊಸೆ ಅಮೃತಳ ಹತ್ತಿರಕ್ಕೆ ಫ್ರೂಟ್ಸ್ ಇರುವ ಬುಟ್ಟಿಯನ್ನು ತೆಗೆದುಕೊಂಡು ಬರ್ತಾಳೆ ಶಾರದಾ. ಅಮೃತ, ಈ ಹಣ್ಣಿನಲ್ಲಿ ಯಾವ ಹಣ್ಣು ತಿಂತೀಯ ಹೇಳು, ಅದನ್ನ ಕೊಯ್ದು ತಂದ್ಕೊಡ್ತೀನಿ. ಈಗ ಯಾವ ಫ್ರೂಟ್ ಬೇಡ ಅತ್ತೆ, ಟಿಫಿನ್ ಮಾಡಿ ಗಂಟೆ ದಾಟಿದೆ ಅಷ್ಟೇ ಅಲ್ವಾ, ನನಗೆ ಹಸುವಾಗ್ತಾ ಇಲ್ಲ, ಹಸುವೆ ಆದಾಗ ನಾನೇ ತಿಂತೀನಿ. ಅಮ್ಮಮ್ಮ, ಅಂಥದ್ದನ್ನು ನಾನು ಒಪ್ಕೊಳ್ಳಲ್ಲ ಕಣೇ, ನೀನೇನೋ ಒಂದು ಫ್ರೂಟ್ ತಿನ್ಬೇಕು, ಇಲ್ಲ ಅಂದ್ರೆ ಜ್ಯೂಸ್ ಆದ್ರೂ ಕುಡಿಬೇಕು. ಹೇಳು, ಯಾವ ಫ್ರೂಟ್ ತಿಂತೀಯಾ, ಇಲ್ಲ ಅಂದ್ರೆ ಯಾವ ಫ್ರೂಟ್ ಜ್ಯೂಸ್ ಕುಡಿತೀಯಾ? ನಿಜಕ್ಕೂ ನನಗೇನು ಬೇಡ ಅತ್ತೆ. ಹಂಗಾದ್ರೆ ನಾನು ಒಪ್ಕೊಳ್ಳಲ್ಲ ಸೊಸೆ, ನೀನೇನೋ ಒಂದು ತಿನ್ಬೇಕು, ಇಲ್ಲ ಜ್ಯೂಸ್ ಆದ್ರೂ ಕುಡಿಬೇಕು ಎಂದು ಅತ್ತೆ ಶಾರದಾ ಪಟ್ಟು ಹಿಡಿದಿದ್ದರಿಂದ ಅಮೃತ ಆರೆಂಜಿನ ಕಡೆ ತೋರಿಸುತ್ತಾ, ಜ್ಯೂಸ್ ಕುಡಿತೀನಿ ಅತ್ತೆ, ಈರಮ್ಮ ಈಗ್ಲೇ ತಗೊಂಬರ್ತೀನಿ ಎಂದು ತಕ್ಷಣ ಶಾರದಾ ಕಿಚನ್ ಒಳಗೆ ಹೋಗುತ್ತಾಳೆ. ಆರೆಂಜ್ ಜ್ಯೂಸ್ ಮಾಡಿದ ಗ್ಲಾಸ್ ತೆಗೆದುಕೊಂಡು ಹಾಲ್ಗೆ ಬರ್ತಾಳೆ. ಅದು ಪ್ರಸಾದ್ ನೋಡ್ತಾನೆ. ದೊಡ್ಡ ಸೊಸೆಗೆ ಶಾರದಾ, ಹೌದು ರೀ, ಟಿಫಿನ್ ಮಾಡಿ ಗಂಟೆ ದಾಟಿದೆ ಅಲ್ಲ, ಜ್ಯೂಸ್ ಕುಡಿತಾಳೆ ಅಂತ ತಗೊಂಡೋಗ್ತಾ ಇದ್ದೀನಿ ಎಂದು ಹೇಳಿ ಶಾರದಾ ಅಮೃತಳ ರೂಮಿಗೆ ಹೋಗುತ್ತಾಳೆ. ಅಲ್ಲೇ ಇದ್ದ ಪ್ರಸಾದನಿಗೆ ಶಾರದಳನ್ನು ತುಂಟತನ ಮಾಡಬೇಕು ಅಂತ ಐಡಿಯಾ ಬರುತ್ತೆ. ತಕ್ಷಣ ನಗುತ್ತಾ ಆ ರೂಮಿನೊಳಗೆ ಬರ್ತಾನೆ. ಅಮೃತ ಜ್ಯೂಸ್ ಕುಡಿತಾ ಇರ್ತಾಳೆ. ಪ್ರಸಾದ್ ಗಾಬರಿ ಆಗುತ್ತಾ, ಅಯ್ಯೋ ಶಾರದಾ, ಎಂತ ಕೆಲ್ಸ ಮಾಡ್ದೆ ಎಂದು ಅನ್ನುತ್ತಲೇ ಶಾರದಾ ಅಮೃತ ಇಬ್ಬರು ಅಯೋಮಯದಿಂದ ನೋಡ್ತಾ ಇರ್ತಾರೆ. ಏನಾಯ್ತು ರೀ, ಏನ್ ನಡೀತು ಮಾವಯ್ಯ? ಶಾರದಾ, ಈ ಜ್ಯೂಸು ಡೈನಿಂಗ್ ಟೇಬಲ್ ಮೇಲೆ ಇಟ್ಟ ಫ್ರೂಟ್ಸ್ ಇಂದಾನೆ ಮಾಡಿದೆ ಅಲ್ವಾ? ಹೌದು ರೀ. ಎಂತ ಕೆಲ್ಸ ಮಾಡ್ದೆ ಶಾರದಾ, ನಾನು ನೋಡ್ತಾ ಇರ್ಬೇಕಾದ್ರೆ ಆ ಫ್ರೂಟ್ಸ್ ಮೇಲೆ ಹಲ್ಲಿ ಬಿದ್ದಿತ್ತು ಎಂದು ಹೇಳುತ್ತಲೇ ಅಮೃತ ವಾಂತಿ ಜೊತೆ ರೂಮಿಂದ ಹೊರಗೆ ಓಡುತ್ತಾಳೆ. ಶಾರದಾ ಪೆಚ್ಚು ಮುಖ ಹಾಕಿಕೊಳ್ಳುತ್ತಾಳೆ. ಅದನ್ನು ನೋಡಿ ಪ್ರಸಾದ್ ನಗುತ್ತಾ ಹೊರಗೆ ಹೋಗುತ್ತಾನೆ. ಸ್ವಲ್ಪ ಸಮಯದ ನಂತರ ಕಿಚನ್ ನಲ್ಲಿರುವ ಅನಾಮಿಕಳ ಹತ್ತಿರ ಅತ್ತೆ ಶಾರದಾ ಬರುತ್ತಾಳೆ. ಏನೇ ಕಪ್ಪನೆ ಸೊಸೆ? ಹೇಳಿ ಅತ್ತೆ, ಮನೆ ಕೆಲ್ಸ ಅಡ್ಗೆ ಕೆಲ್ಸ ಎಲ್ಲ ಆಗಿ ಹೋಯ್ತಾ?
ಎಲ್ಲ ಕೆಲ್ಸ ಆಗಿ ಹೋಯ್ತು ಅತ್ತೆ. ಅಂದ್ರೆ ನನ್ ಜೊತೆ ಬಾ. ಎಲ್ಲಿಗೆ ಅತ್ತೆ? ಹೇಳಿದ್ರೆ ಹೊರತು ನೀನು ನನ್ ಜೊತೆ ಬರಲ್ವಾ ಏನೋ? ಎಂತ ಮಾತಂದ್ರೆ ಅತ್ತೆ, ಬರ್ತಾ ಇದ್ದೀನಿ. ನೀವು ಸತ್ತು ಹೋಗು ಅಂದ್ರೆ ಸತ್ತು ಹೋಗ್ತೀನಿ ಕೂಡ. ಇನ್ನು ಮಾತು ಸಾಕು ಹೊರತು ಬಾ ಎಂದು ಹೇಳಿ ಅನಾಮಿಕಳನ್ನು ಕರೆದುಕೊಂಡು ಶಾರದಾ ಹೋಗುವುದು ಅಮೃತ ನೋಡುತ್ತಾಳೆ. ನಮ್ಮ ಅತ್ತೆ ತನಗೆ ಇಷ್ಟವಿಲ್ಲದ ಅನಾಮಿಕಳನ್ನ ಕರ್ಕೊಂಡು ಎಲ್ಲಿಗೆ ಹೋಗ್ತಾ ಇದ್ದಾಳಪ್ಪ ಎಂದು ಅಂದುಕೊಳ್ಳುತ್ತಾ ಅವಳು ಕೂಡ ಮನೆಯೊಳಗಿಂದ ಹೊರಡುತ್ತಾಳೆ. ಸ್ವಲ್ಪ ಸಮಯದ ನಂತರ ಒಂದು ಕಟ್ಟುತ್ತಿರುವ ಮನೆ ಹತ್ತಿರ ಶಾರದಾ Anamika ನಿಂತಿರುತ್ತಾರೆ. ಅತ್ತೆ, ಇಲ್ಲಿಗೆ ಯಾಕೆ ಕರ್ಕೊಂಡ್ಬಂದ್ರಿ? ನಿಜಕ್ಕೂ ಈ ಮನೆ ಯಾರದ್ದು? ನಿನಗೇನಕ್ಕೆ? ನಾನ್ ಹೇಳಿದ್ ಮಾಡೋದೇ ನಿನ್ ಕೆಲ್ಸ. ಸರಿ ಅತ್ತೆ ಅನ್ನುವ ಮಾತು ಬಿಟ್ಟು ಮತ್ತೊಂದು ಮಾತು ನಿನ್ ಬಾಯಿಂದ ಬಂತೋ ನಿನ್ನನ್ ಸಾಯಿಸ್ತೀನಿ, ಇಲ್ಲೇ ಇರು ಎಂದು ಹೇಳಿ ಶಾರದಾ ಆ ಮನೆಯ ಕೆಲಸ ಮಾಡಿಸುತ್ತಿರುವ ದಾಮೋದರ್ ಹತ್ರಕ್ಕೆ ಬರ್ತಾಳೆ. ಅವನಿಗೆ ಅನಾಮಿಕಳನ್ನು ತೋರಿಸಿ ಏನೋ ಮಾತನಾಡ್ತಾ ಇರ್ತಾಳೆ. ಬೆಳ್ಳನೆಯ ಸೊಸೆ ಅಮೃತ ಅಲ್ಲಿಗೆ ಬರುತ್ತಾಳೆ. ಮತ್ತೊಂದು ಮನೆ ಹಿಂದೆ ನಿಂತುಕೊಂಡು ಅತ್ತೆ ಶಾರದಾ ಮಾಡುತ್ತಿರುವ ಕೆಲಸವನ್ನು ಗಮನಿಸ್ತಾ ಇರ್ತಾಳೆ. ನಮ್ಮ ಅತ್ತೆ ನನ್ನ ವಾರಗಿತ್ತಿ ಅನಾಮಿಕಳನ್ನ ಇಲ್ಲಿಗೆ ಏನು ಕರ್ಕೊಂಡ್ ಬಂದಿದ್ದಾಳೆ, ಅವಳ ಜೊತೆ ಇಲ್ಲಿ ಏನೋ ಕೆಲಸ ಮಾಡಿಸ್ತಾ ಇದ್ದಾಳೆ ಎಂದು ಅಂದುಕೊಳ್ಳುತ್ತಾ ಇರುವಾಗ ದಾಮೋದರ್ ಹತ್ರ ಇರುವ ಶಾರದಾ ಅನಾಮಿಕಳನ್ನು ಕರೆಯುತ್ತಾಳೆ. Anamika, ಇಲ್ಲಿಗ್ ಬಾ ಎಂದು ಕರೆಯುತ್ತಲೇ Anamika ಅವರ ಹತ್ರಕ್ಕೆ ಬರ್ತಾಳೆ. ನೋಡು ಸೊಸೆ, ನಾನು ಎಲ್ಲ ವಿವರವಾಗಿ ಮಾತನಾಡಿದ್ದೀನಿ, ದುಡ್ಡು ಕೂಡ ತಗೊಂಡಿದ್ದೀನಿ. ಈಗ ನೀನು ಅಲ್ನೋಡು, ಅಲ್ಲಿ ಕಾಣಿಸ್ತಾ ಇರುವ ಇಟ್ಕೆನ ಮೇಲ್ ತಗೊಂಡೋಗಿ ಇಡಬೇಕು ಎಂದು ಹೇಳುತ್ತಲೇ Anamika ಅಲ್ಲಿರುವ ಇಟ್ಕೆ ಕಡೆ ನೋಡುತ್ತಾಳೆ. ಅಲ್ಲಿ ನಿಂತಿರುವ ಸಾಂಬಯ್ಯ 50 ಕೆಜಿ ಇಟ್ಟಿಗೆಗಳ ಮೂಟೆಯನ್ನು ಕಟ್ಟಿರ್ತಾನೆ. ಅವುಗಳನ್ನು ನೋಡುತ್ತಲೇ ಅನಾಮಿಕಳಿಗೆ ಭಯವಾಗುತ್ತೆ. ಅತ್ತೆ, ಅವನ್ನ ನೋಡ್ತಾ ಇದ್ರೆ ತುಂಬಾ ಭಾರವಾಗಿರೋ ಹಾಗಿದೆ ಅಲ್ಲ ಅತ್ತೆ? ನೋಡೋದಕ್ಕೆ ಹಾಗಿದೆ ಅಷ್ಟೇ, ಹೆಚ್ಚಿನ ಭಾರ ಏನೂ ಇಲ್ಲ, 50 ಕೆಜಿ ಅಷ್ಟೇ ಎಂದು ಹೇಳುತ್ತಲೇ ಮೊದಲ ಸಲ ಅನಾಮಿಕಳಿಗೆ ಅಳು ಬರುತ್ತೆ. ಕಣ್ಣೀರು ಹಾಕಿಕೊಳ್ಳುತ್ತಾಳೆ. ಏನಮ್ಮ, ನೀನೇ ಚೀಲ ಎತ್ಕೋತ್ಯಾ, ನನ್ನನ್ ಸಹಾಯ ಮಾಡುವಂತ್ಯಾ? ಸ್ವಲ್ಪ ಸಹಾಯ ಮಾಡಿ ಎಂದು Anamika ಅನ್ನುತ್ತಿರುವಾಗಲೇ ಅಲ್ಲಿಗೆ ಪ್ರಸಾದ್, ರಮೇಶ್, ವಿನೋದ್, ಅಮೃತ ಎಲ್ಲರೂ ಬರುತ್ತಾರೆ. ಅವರನ್ನು ನೋಡಿ ಶಾರದಾ ಅವರ ಹತ್ರಕ್ಕೆ ಹೋಗುತ್ತಾಳೆ. ದಾಮೋದರ್ ಪ್ರಸಾದ್ನನ್ನು ನೋಡಿ ಗುರುತು ಹಿಡಿಯುತ್ತಾನೆ. ಇಲ್ಲೇನ್ ಮಾಡ್ತಾ ಇದೆಯಾ ಶಾರದಾ? ಅಮ್ಮ, ಅನಾಮಿಕಳನ್ನ ಇಲ್ಲಿಗೆ ಯಾಕೆ ಕರ್ಕೊಂಡ್ ಬಂದೆ? ಏನೋ ಈ ದಿನ ಎಲ್ಲರಿಗೂ ಬಾಯಿ ಜೋರಾಗ್ತಾ ಇದೆ, ನನಗೆ ಮಾತ್ರ ಈ ದಿನ ಕೈ ಕೂಡ ಏಳ್ಬೇಕು ಅನ್ನಿಸ್ತಾ ಇದೆ, ತೋರ್ಸು ಅಂತೀಯಾ ಎಂದು ಪ್ರಸಾದ್ ಅನ್ನುತ್ತಾ ಇರುವಾಗ ದಾಮೋದರ್ ಅವರ ಹತ್ರಕ್ಕೆ ಬರ್ತಾನೆ. ಪ್ರಸಾದ್ ಸರ್, ನೀವಾ? ಚೆನ್ನಾಗಿದ್ದೀರಾ? ಹಾ ದಾಮೋದರ್, ಹೇಗಿದ್ದೀಯಾ? ಚೆನ್ನಾಗಿದ್ದೀನಿ ಸರ್. ಆ ದಿನ ನನ್ನನ್ನು ನಂಬಿ ಶೂರಿಟಿ ಕೊಟ್ರಿ. ಈ ದಿನ ನಾನು ಒಬ್ಬ ಬಿಲ್ಡರ್ ಆಗಿ ಸೆಟಲ್ ಆಗಿದ್ದೀನಿ ಸರ್. ಆ ವಿಷಯ ಪಕ್ಕಕ್ಕಿಟ್ರೆ ಇವರು. ಹಾ ದಾಮೋದರ್, ಆಕೆ ನನ್ನ ಹೆಂಡತಿ ಶಾರದಾದೇವಿ, ಈಕೆ ನನ್ನ ಚಿಕ್ಕ ಸೊಸೆ Anamika, ದೊಡ್ಡ ಸೊಸೆ ಅಮೃತ.
ಮತ್ತೇನಕ್ಕೆ ಸರ್, ಮೇಡಮ್ ಅವರು Anamika ಅವರನ್ನ ಸಾಯಿಸ್ಬೇಕು ಅಂದ್ಕೋತಾ ಇದ್ದಾರೆ ಎಂದು ದಾಮೋದರ್ ಹೇಳಿದ್ದನ್ನ ಕೇಳುತ್ತಲೇ ಅಲ್ಲಿರುವವರೆಲ್ಲರೂ ಶಾಕ್ ಆಗುತ್ತಾರೆ. ಎಲ್ಲರೂ ಶಾರದಳನ್ನು ಬೈಯುತ್ತಾರೆ. ಈ ಮಹಾತಾಯಿ ಅಜಾಗ್ರತೆಯಿಂದನೇ ಅಲ್ವಾ ಮನೆಯಲ್ಲಿ ಸಿಲಿಂಡರ್ ಹೊಡೆದು ನಾನು ತೀವ್ರ ಗಾಯದಿಂದ ಹಾಸ್ಪಿಟಲ್ನಲ್ಲಿದ್ದೆ. ನನ್ನನ್ನ ಸಾಯಿಸ್ಬೇಕು ಅಂತ ನೋಡ್ತಾ ಇರುವ ಈ ಕಪ್ಪನೆ ಸೊಸೆನ ನಾನ್ ಮಾತ್ರ ಏನಕ್ಕೆ ಸಾಯಿಸದೆ ಬಿಡ್ತೀನಿ ಅಂತ ಅನ್ಕೋತಾ ಇದ್ದೀರಾ? ಅತ್ತೆ, ಅನಾಮಿಕಳನ್ನ ನೀವು ಅಪಾರ್ಥ ಮಾಡ್ಕೊಂಡಿದ್ದೀರಾ. ಆ ದಿನ ಆ ವೇಳೆ ಅಜಾಗ್ರತೆಯಾಗಿದ್ದಿದ್ದು ನಾನು, Anamika ಅಲ್ಲ. ನಿಮ್ಗಾಗಿ ಟೀ ಮಾಡ್ಬೇಕು ಅಂತ ಅನ್ಕೊಂಡು ಗ್ಯಾಸ್ ಆನ್ ಮಾಡ್ದೆ. ಬೆಳಗಿಸುತ್ತಾ ಇರುವಾಗ ಫೋನ್ ಬಂತು. ಆ ಗ್ಯಾಸ್ ಹಾಗೆ ಬಿಟ್ಟು ನಾನು ಹೊರಟೋದೆ. ಹೌದಮ್ಮ, ಆ ದಿನ ನಡೆದ ಗ್ಯಾಸ್ ಸ್ಫೋಟಕ್ಕೆ ಅಮೃತಳ ಅಜಾಗ್ರತನೇ ಕಾರಣ. ಆ ದಿನ ನಡೆದ ಗ್ಯಾಸ್ ಸಿಲಿಂಡರ್ ಸ್ಫೋಟಕ್ಕೂ ಅನಾಮಿಕಳಿಗೂ ಯಾವ ಸಂಬಂಧವೂ ಇಲ್ಲ ಎಂದು ಎಲ್ಲರೂ ನಿಜ ಹೇಳುತ್ತಲೇ ಶಾರದ ಏನೋ ಮಾತನಾಡದೆ ಹಾಗೆ ಇದ್ದು ಬಿಡ್ತಾಳೆ. ದುಃಖ ಪಡುತ್ತಾ ಕಣ್ಣೀರು ಹಾಕಿಕೊಳ್ಳುತ್ತಾಳೆ. ಅಲ್ಲಿಂದ ಮುಂದಕ್ಕೆ ನಡೆಯುತ್ತಾ ಹೋಗುತ್ತಾ ಇರ್ತಾಳೆ ಶಾರದಾ. ಅಲ್ಲಿರುವ ಎಲ್ಲರಿಗೂ ಅಯೋಮಯದಿಂದಿರುತ್ತೆ. ಒಂದು ಪ್ರಸಾದ್ ಅನಾಮಿಕರಿಗೆ ಮಾತ್ರವೇ ಶಾರದಾ ಏನಕ್ಕೆ ಹಾಗೆ ಹೋಗ್ತಾ ಇದ್ದಾಳೋ ಅರ್ಥವಾಗುತ್ತೆ. Anamika ಓಡಿ ಬಂದು ಶಾರದಾಳ ಹತ್ರಕ್ಕೆ ಬರ್ತಾಳೆ. ಅತ್ತೆ, ನನಗೆ ನಿಮ್ಮ ಮೇಲೆ ಎಂತಹ ಕೋಪನೂ ಇಲ್ಲ. ನಿಜಕ್ಕೂ ನಮಗೂ ಯಾವತ್ತಿಗೂ ಕೋಪ ಬರಲ್ಲ ಅತ್ತೆ. ನೀವು ಅಂದುಕೊಂಡ ಅಪವಾದ ನನ್ನ ಮೇಲಿಂದ ತೊಲಗಿ ಹೋಗಿದೆ. ಈಗ ನೀವು ನನ್ನ ಮೇಲೆ ಸ್ವಚ್ಛವಾದ ಮನಸ್ಸಿನಿಂದಿದ್ದೀರಾ. ನನಗದು ಸಾಕು ಅತ್ತೆ. ಬನ್ನಿ, ನಾವೆಲ್ಲರೂ ಸೇರಿ ಮನೆಗೆ ಹೊರಟು ಹೋಗೋಣ ಎಂದು Anamika ಹೇಳಿ ಶಾರದಳನ್ನು ಕರೆದುಕೊಂಡು ಅಲ್ಲಿಂದ ಹಾಗೆ ಮನೆಗೆ ಹೋಗುತ್ತಾರೆ. ಅಲ್ಲಿಯವರೆಗೂ ಕಪ್ಪನೆ ಸೊಸೆ ಅನಾಮಿಕಳ ಮೇಲಿರುವ ಅಪವಾದಗಳೆಲ್ಲ ತೊಲಗಿ ಹೋಗಿದ್ದಕ್ಕೆ ಶಾರದಳಿಗೆ ಅನಾಮಿಕಳ ಮೇಲೆ ಕೋಪ ಕೂಡ ಹೊರಟು ಹೋಗುತ್ತೆ. ಅನಾಮಿಕಳನ್ನು ಅಮೃತಳನ್ನು ಸಮಾನವಾಗಿ ನೋಡಿಕೊಳ್ಳುತ್ತಾ ಸೊಸೆಯಂದರಿಗೆ ಮನೆಯ ಜವಾಬ್ದಾರಿ ವಹಿಸಿ ಸಂತೋಷದಿಂದ ಜೀವಿಸುತ್ತಾ ಇರುತ್ತಾಳೆ ಶಾರದಾ.